ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಪೊಲೀಸ್ ಇಲಾಖೆ ವತಿಯಿಂದ ನ್ಯೂ ಪಬ್ಲಿಕ್ ಶಾಲೆಯಲ್ಲಿ ಜಾಗೃತಿ ಕಾರ್ಯಕ್ರಮ. ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯ ಅಶ್ವಿನಿ ಬಡಾವಣೆಯಲ್ಲಿರುವ ನ್ಯೂ ಪಬ್ಲಿಕ್ ಸೆಂಟ್ ಆನ್ಸ್ ಶಾಲೆಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಎಸ್ ಶಾಬುದ್ದೀನ್ ರವರು ಮಾತನಾಡಿ, ಸಮಾಜದಲ್ಲಿ ನಡೆಯುತ್ತಿರುವ ಅಪರಾಧಗಳು, ದುಶ್ಚಟಗಳು, ಕಾನೂನು ಕಟ್ಟಲೆಗಳು, ಪೊಲೀಸ್ ಇಲಾಖೆ ವತಿಯಿಂದ ಸಿಗುವ ರಕ್ಷಣಾ ಸೌಲಭ್ಯಗಳು ಮುಂತಾದ ವಿಷಯಗಳ ಕುರಿತು ವಿವರಿಸಿದರು. ವಿದ್ಯಾರ್ಥಿಗಳು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕೆಂದು ನುಡಿದರು. ತಂದೆ ತಾಯಿಗಳಿಗೂ ಗುರು ಹಿರಿಯರಿಗೂ ಗೌರವ ತರುವಂತಹ ರೀತಿಯಲ್ಲಿ ನಡೆದುಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ಏನಾದರೂ ತೊಂದರೆಯಾದ ಪಕ್ಷದಲ್ಲಿ ಪೊಲೀಸರನ್ನು ಸಂಪರ್ಕಿಸಿದರೆ ಖಂಡಿತವಾಗಿಯೂ ಅವರು ನಿಮ್ಮ ನೆರವಿಗೆ ಬರುವರೆಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪಿಎಸ್ಐ ಜೆ ಪ್ರಕಾಶ್ ರವರು ಉಪಸ್ಥಿತರಿದ್ದರು. ಶಾಲೆಯ ಪ್ರಾಂಶುಪಾಲರಾದ ಸಿಸ್ಟರ್ ಮೆಟ್ಟಿ ಮ್ಯಾಥ್ಯೂರವರು ಮಾತನಾಡಿ, ತಮ್ಮ ಶಾಲೆಗೆ ಬಂದು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿ ಹಿತನುಡಿಗಳನ್ನು ಹೇಳಿ ಸಹಕರಿಸಿದ ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಶಾಲಾ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಮಕ್ಕಳ ಮೇಲೆ ನಿಮ್ಗೇನಾದರೂ ತೊಂದರೆ ಆದರೆ ಹೆಲ್ಪ್ ಲೈನ್ ಅಂತಿದೆ. ಅಂದರೆ 1098 ಒಂದಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಫೋನ್ ಮಾಡಿದರೆ ಅಲ್ಲಿಂದ ನಿಮಗೆ 100% ಹೆಲ್ಪ್ ಸಿಗುತ್ತೆ. 1098, 1098, 1098. ಅರ್ಥ ಆಯ್ತಾ? ನೆಕ್ಸ್ಟು ಸೈಬರ್ ಕ್ರೈಮ್ ಅಂತಿದೆ. ಸೈಬರ್ ಕ್ರೈಮಲ್ಲಿ ಏನಾದರೂ ಫ್ರಾಡ್ ಆದರೆ ನಿಮ್ಮ ಮನೆಯವರು, ನೀವಂತೂ ಮಾಡಲ್ಲ, ಅಕೌಂಟಿಂದ ದುಡ್ಡು ಹೋಯ್ತು, ಅಕ್ಕಪಕ್ಕ ಯಾರಾದರೂ ಅಂಕಲ್ಸು ಆಂಟೀಸು ನಿಮಗೆ ಏನಾದ್ರು ಗೊತ್ತಿದ್ರೆ ಅಂತ ಬಂದರೆ ಅವರಿಗೆ ನೀವೊಂದು ಹೆಲ್ಪ್ ಮಾಡ್ಬೋದು. 1930 ಅಂತ, ಅಂದರೆ 1930. ಅದಕ್ಕೆ ಕಾಲ್ ಮಾಡಿ ಅವ್ರ ಹೆಸರು ರಾಜ್ಕುಮಾರು, so and so account number, timing, amount 1 lakh ಹೋಗಿದೆ ಅಂತ ಹೇಳಿದರೆ ಇಮಿಡಿಯೇಟ್ ಲಾಕ್ ಮಾಡಿ ಮಾರನೇ ದಿವಸ ಸಾಯಂಕಾಲಕ್ಕೆ ಬಂದ್ಬಿಡ್ತದೆ. ಹಿಂಗೆಲ್ಲ ನಮ್ಮ ಪೊಲೀಸ್ನವ್ರಿಗೂ ಆಗಿದೆ, ಅಮೌಂಟು ಬಂದಿದೆ ವಾಪಸ್ಸು. ಇವಾಗ ಮಾಡಿದರೆ ನೀವು ನಾಳೆ ಸಂಜೆ ಒಳಗೆ ಮತ್ತೆ ನಿಮ್ಮ ಅಕೌಂಟ್ಗೆ ಬಂದ್ಬಿಡುತ್ತೆ. ಇಮಿಡಿಯೇಟ್ ಮಾಡಬೇಕು, ಲೇಟ್ ಮಾಡಬಾರ್ದು. ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು ಅನ್ನೋದು ಆಮೇಲೆ, ಫಸ್ಟ್ ಇದು ಮಾಡಿಬಿಟ್ಟು ಆಮೇಲೆ ಬೇಕಾದರೆ ಬರ್ರಿ. ಪೊಲೀಸ್ ಸ್ಟೇಷನ್ಗೆ ಯಾವಾಗಾದರೂ ಯಾರು ಬೇಕಾದರೂ ಬರ್ಬೋದು, ಫ್ರೀ ಆಫ್ ಕಾಸ್ಟು. ಅರ್ಥ ಆಯ್ತಾ? ನಿಮಗೆ ಏನು ಬೇಕಾದರೂ ಅನುಕೂಲ ಮಾಡ್ತೀವಿ. ಪೊಲೀಸ್ನವರಪ್ಪ ಭಯ ನಮಗೆ ಅನ್ನೋದು ಏನಿಲ್ಲ. ತಪ್ಪು ಮಾಡಿದವರು ಭಯ ಪಡಬೇಕು, ತಪ್ಪು ಮಾಡದೇ ಇರೋರು ಯಾರು ಭಯ ಪಡೋಂಗಿಲ್ಲ. ಅರ್ಥ ಮಾಡ್ಕೊಳ್ಳಿ. ತಪ್ಪು ಮಾಡೋಕ್ಕೆ ಹೋಗಬಾರ್ದು.
ಮತ್ತು ಈಗ ಇತ್ತೀಚೆಗೆ ಈ ಜಾಸ್ತಿ NDPS act ಅಂತಿದೆ ನಮ್ಮಲ್ಲಿ. ಈ ಗಾಂಜಾ, ಈ ಗುಟ್ಕಾ, ಚರಸ್ಸು ಇದೆಲ್ಲ ಯೂಸ್ ಮಾಡ್ತಾರೆ.
ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ನಿಮ್ಮ ಮನೆಗಳಲ್ಲೂ ನಿಮ್ಮ ತಂದೆ ತಾಯಿ ಕಡ್ಡಿ ಪುಡಿ, ಇದು ಬೀಡಿ, ಸಿಗರೇಟು ಇವೆಲ್ಲ ಯೂಸ್ ಮಾಡ್ತಾರೆ. ಅದಕ್ಕೆಲ್ಲಾನು ನೀವು ದಿನಕ್ಕೆ ಸ್ವಲ್ಪ ಸ್ವಲ್ಪ ಅವೇರ್ನೆಸ್ ತರಬೇಕು, ಏಕ್ದಮ್ ಆಗಲ್ಲ.
ಆಯ್ತು, ಎರಡೇ ಎರಡು ನಿಮಿಷ. ಆಯಿತು, ನೀನು ಕರೆಕ್ಟಾಗಿ ಹೇಳು.
ದಿನಕ್ಕೆ ಸ್ವಲ್ಪ ಸ್ವಲ್ಪ ತಂದು ಕುಡಿಬಾರ್ದು, ಒಳ್ಳೇದಾಗಲ್ಲ, ಅದರಿಂದ ಕ್ಯಾನ್ಸರ್ ಬರ್ತದೆ.
ನಾವು ಇಲ್ಲಿ
ನೀವು ನಮಗೆ ನೋಡ್ಕೊಳ್ಳೋಕಿರೋದು, ನಿಮ್ಗೇನೋ ಆದರೆ ನಮಗೂ ಮನಸ್ಸು ನೋವಾಗುತ್ತೆ ಅಂಥೇಳಿ ನೀವು ಸ್ವಲ್ಪ ಸ್ವಲ್ಪ ಅವೇರ್ನೆಸ್ ತರಬೇಕು.
ನಾನು ಇಲ್ಲಿ ಕೇಂದ್ರದಲ್ಲಿ
ಅದ್ರ ಬದಲು ನೀವು ಏನಾದರೂ ಚಾಕ್ಲೇಟ್ ಗಿಕ್ಲೇಟ್ ಏನಾದರೂ ತಗೊಂಡೋಗಿ ಕೊಡ್ರಿ.
ನ್ಯೂ ಪಬ್ಲಿಕ್ ಸ್ಕೂಲ್ ಬರುತ್ತಲ್ಲ, PU college.
ಬೀಡಿ ಸಿಗರೇಟು, ಈ ಕಡ್ಡಿ ಪುಡಿ ಇವೆಲ್ಲ ತಿನ್ನೋಕೆ ಬಿಡಬೇಡ್ರಿ ಮನೆಗಳಲ್ಲಿ.
ಹಾಂ, ಬೆಂಗಳೂರು.
ಅರ್ಥ ಆಯ್ತಾ? ಲವ್ ಮಾಡಿಬಿಡ್ತೀರಿ, 18ರೊಳಗೆ ಲವ್ ಮಾಡಿ ಹೊರ್ಟೋಗ್ಬಿಡ್ತೀರಿ, ಅದು ಪೋಕ್ಸೋ ಕೇಸ್ ಆಗುತ್ತೆ, ಪೋಕ್ಸೋ ಕೇಸ್ ಆಗುತ್ತೆ. ನೀವು ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀರಿ, ಹುಡುಗ ಜೈಲ್ಗೆ ಹೋಗ್ತಾನೆ.
ಎರಡೇ ಎರಡು
ಅವೆಲ್ಲ ಮಾಡ್ಕೋಬಾರ್ದು. ಜೀವನದಲ್ಲಿ ಮದುವೆ ಅನ್ನೋದು ಹಾಗೇ ಆಗುತ್ತೆ.
ಎಲ್ಲ ಮಾತಾಡ್ತಾರೆ.
ಎಷ್ಟು ವರ್ಷ? 35-40 ವರ್ಷ ಆದರೂ ಮದುವೆ ಆಗೇ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಮದುವೆ ಆಗದೆ ಇರೋದಿಲ್ಲ. ಬಟ್ ಅದಕ್ಕೆ ಮುಂಚೆ ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು. ಮೊದಲು ತಂದೆ ತಾಯಿಗೆ ಗೌರವ ಕೊಡಬೇಕು, ಆಮೇಲೆ ಗುರುಗಳಿಗೆ ಗೌರವ ಕೊಡಬೇಕು, ಆಮೇಲೆ ಅಕ್ಕಪಕ್ಕ ಆಂಟಿ ಅಂಕಲ್ಸು ದೊಡ್ಡವರಿಗೆ ಗೌರವದಿಂದ ಮಾತಾಡಿಸ್ಬೇಕು. ಅವರು ನಿಮ್ಮ ಮೇಲೆ ಪದೇ ಪದೇ ನಿಮಗೆ ಬೇರೆ ವರ್ಡ್ಸು ಯೂಸ್ ಮಾಡಿ ನಿಮಗೆ ಬೇರೆ ದೃಷ್ಟಿಯಿಂದ ಅವರು ಏನಾದರೂ ನೋಡಿದರೆ ನೀವೇನು ದಿಗಿಲು ಬೀಳ್ಬೇಡ್ರಿ. 112 ಕಾಲ್ ಮಾಡಿ, ಇಲ್ಲಾಂದರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಬಂದು ಹೇಳಿ. ಅರ್ಥ ಆಯ್ತಾ? ನೀವು ಹೇಳಿದ್ದೀರಿ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಅಂತ ನಿಮ್ಮ ಮೇಲೆ ನಾವು ಇದು ಮಾಡೋದಿಲ್ಲ. ನಾವು ಯಾವುದೇ ಬೇರೆ ಟೈಪಲ್ಲಿ ಬೇಕಾದರೆ ಇದು ಮಾಡ್ತೀವಿ, ನಿಮ್ಗೇನು ತೊಂದರೆ ಆಗಲ್ಲ. ನೀವೇನು ಕೋರ್ಟ್ಗೆ ಏನು ಬರಬೇಕಾಗಿಲ್ಲ. ನಾವು ಹೇಳಿದರೆ, ನಾವು ಕಂಪ್ಲೇಂಟ್ ಮಾಡಿದರೆ ಕೋರ್ಟ್ ಬರಬೇಕೇನೋ ಅನ್ನೋದೇನಿಲ್ಲ. ಅದು ನಾವು ಬೇರೆ ಟೈಪ್ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋಕ್ಕೂ ಇದಿದೆ. ಬಟ್ ಎಲ್ಲೇ ಏನಾದರೂ ಆಕ್ಸಿಡೆಂಟ್ ಆಗಿ ನೀವು ಅಲ್ಲಿ ಹೆಲ್ಪ್ ಲೈನ್ ಆಗಿ ಹೆಲ್ಪ್ ಮಾಡಿದರೆ ನಿಮ್ಗೆ 5,000 10,000 ಬಹುಮಾನ ಕೊಡ್ತಾರೆ. ನೀವೇನು ಕೋರ್ಟ್ಗೆ ಬರೋದಿರಲ್ಲ, ನಿಮಗೆ ಇಮಿಡಿಯೇಟು ಸ್ಪಾಟಲ್ಲೇ ಅಥವಾ ಅದು ಇಂಟಿಮೇಷನ್ ತಿಳಿದ ತಕ್ಷಣ ಆ ಪ್ರಾಣ ಒಂದು ಉಳಿದ್ರೆ ನಿಮಗೆ 5,000 10,000 ಬಹುಮಾನ ಕೊಟ್ಟಿದ್ದಾರೆ, ಕೊಡ್ತಾರೆ. ನೋಡ್ತಾ ಇರ್ತೀರಿ ನೀವೆಲ್ಲಾನು. ಆದಷ್ಟು ಫೋನ್ ಕಮ್ಮಿ ಮಾಡಿ, ಮೊಬೈಲ್ ಯೂಸ್ ಮಾಡೋದು ಕಮ್ಮಿ ಮಾಡಿ, ಓದ್ ಕಡೆ ಗಮನ ಇರಲಿ. ಆದಷ್ಟು ಓದಬೇಕು. ಜನರಲ್ ನಾಲೆಡ್ಜು, ನೀವು ಟೆಕ್ಸ್ಟ್ ಬುಕ್ಸ್ಗಳು ಒಂದನೇ ಕ್ಲಾಸ್ ನಾನು ಓದ್ಬಿಟ್ಟಿದ್ದೀನಿ, ಓದಬಾರ್ದು ಅನ್ನಂಗಿಲ್ಲ. ಒಂದನೇ ಕ್ಲಾಸು ನೀವು IPS pass ಆಗಬೇಕು, IAS pass ಆಗಬೇಕಂದ್ರೆ ಒಂದನೇ ಕ್ಲಾಸ್ ಟೆಕ್ಸ್ಟ್ ಬುಕ್ಕು ಮತ್ತೆ ಓದ್ಬೇಕು ನೀವು. ಒಂದನೇ ಕ್ಲಾಸ್ ಟೆಕ್ಸ್ಟ್ ಬುಕ್ ಓದ್ರೇನೆ ನೀವು ಮತ್ತೆ IAS IPS pass ಆಗೋದು. ಅದರಿಂದ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಸಿಲೆಬಸ್ಸು. ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ನಮ್ಮಂಗೆ ಇನ್ನ ಮೇಲೆ IAS IPS ಮತ್ತು KAS, tahsildar, DSP grade, sub inspectors, degree ಆದಮೇಲೆ ಎಕ್ಸಾಮ್ಸ್ ಬರೆದು ಎಲ್ಲ ಆಗ್ಬೇಕು. ನೀವು ಡಾಕ್ಟರ್ಸು ಎಲ್ಲ ಆಗಬೇಕು. ಒಂದು ಗುರಿ ಇಟ್ಕೋಬೇಕು, ಒಂದು ಏಮ್ ಇಟ್ಕೋಬೇಕು. ಆಗ್ಲಿಲ್ವೇ ಅಂತ ಟೆನ್ಷನ್ ತಗೊಳ್ಳೋದು, ಇನ್ನೇನಾದ್ರೂ ಮಾಡ್ಕೊಳ್ಳೋಕೆ ಹೋಗೋದು ಅವೆಲ್ಲ ಮಾಡಬಾರ್ದು. ನಿಮ್ಮ ಪ್ರಾಣಕ್ಕೆ ನೀವೇನಾದ್ರೂ ಮಾಡ್ಕೊಂಡ್ರು ನಿಮ್ಮ ಮೇಲೂ ಕೇಸಾಗುತ್ತೆ, ನಿಮ್ಮ ಮೇಲೂ ಕೇಸಾಗುತ್ತೆ. ನೀವಿಲ್ಲ ಅಂದ್ರೂ ನಿಮ್ಮ ಮೇಲೆ ಕೇಸೇ ಅದು. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪ್ರಾಣನೂ ನೀವು ಏನು ಮಾಡ್ಕೊಳ್ಳೋಕ್ಕೋ ನಿಮಗೂ ಹಕ್ಕಿಲ್ಲ.
ಬೇರೆಯವ್ರಿಗೂ ಬೈಯೋಕ್ಕೂ ಹಕ್ಕಿಲ್ಲ, ಬೇರೆಯವ್ರ ಪ್ರಾಣಕ್ಕೂ ಏನು ಮಾಡೋಕ್ಕೂ ಹಕ್ಕಿಲ್ಲ. ಎಲ್ಲರೂ ಸಮಾನರು, ಸಮಾನವಾಗಿ ನೋಡಬೇಕು. ಅರ್ಥ ಮಾಡ್ಕೊಳ್ಳಿ. ಇದು ಪ್ರತಿನಿತ್ಯ ನೀವು ಕಲಿಬೇಕು. ಟೈಮ್ ಟು ಟೈಮ್ ಒಳ್ಳೆ ಊಟ ಮಾಡಬೇಕು. ನಿಮ್ಗೆ ಯಾರಾದರೂ ಚಾಕ್ಲೇಟ್ ಕೊಟ್ಟರೆ ಅಥವಾ ಏನಾದರೂ ಜ್ಯೂಸ್ ಗೀಸ್ ಕೊಡಿಸಿದ್ರೆ ಕುಡಿಬಾರ್ದು. ಅವ್ರದ್ದು ಏನೋ ಪ್ರೀ ಪ್ಲಾನ್ ಇರ್ತದೆ, ಏನೋ ಉದ್ದೇಶ ಇರ್ತದೆ. ಅದರಲ್ಲಿ ಮಾತ್ರೆ ಮಿಕ್ಸ್ ಮಾಡ್ತಾರೆ, ಗಾಂಜಾ ಮಿಕ್ಸ್ ಮಾಡ್ತಾರೆ, ಚರಸ್ಸು, ಬ್ರೌನ್ ಶುಗರು ಏನೋ ಒಂದು ಮಿಕ್ಸ್ ಮಾಡಿ ನಿಮಗೆ ಮತ್ತು ಬರಂಗೆ ಮಾಡಿ ನಿಮಗೆ ಪ್ರಾಣ ತೆಗಿತಾರೆ, ಇಲ್ಲ ಇನ್ನೇನಾದರೂ ಮಾಡ್ತಾರೆ. ಇದೆಲ್ಲ ನಡೀತಾ ಇದೆ ಪ್ರಪಂಚದಲ್ಲಿ. ನೀವು ಬಹಳ ಕೇರು, ಬಹಳ ಹುಷಾರಿರಬೇಕು. ನಿಮ್ಮ ಮನೆಯಲ್ಲಿ ಏನು ತಿಂಡಿ ಕೊಡ್ತಾರೆ ಅದನ್ನೇ ತಿನ್ನಬೇಕು. ಅಥವಾ ಶಾಲಾ ಕಾಲೇಜಲ್ಲಿ ಇಲ್ಲ ನಿಮ್ಮ ನೆಂಟರು, ನಿಮ್ಮ ಫ್ರೆಂಡ್ಸು ಯಾರಾದಿದ್ರೆ ಅದು ನೀವು ಅಲ್ಲಿ ಹೋಗಿ ತಗೋಬೇಕು. ಬೇರೆ ಹೊಸಬ್ರು ಯಾರಾದರೂ ಬಂದು ಏನಾದರೂ ಚಾಕ್ಲೇಟ್ ಕೊಟ್ಟರು, ಕೂಲ್ ಡ್ರಿಂಕ್ಸ್ ಕುಡಿಸಿದ್ರು, ಅವೆಲ್ಲ ಏನು ಕುಡಿಬಾರ್ದು, ಹೋಗಬಾರ್ದು. ಎಲ್ಲೋ ಬಂದಾಗ ನಡ್ಕೊಂಡು ಹೋಗ್ಬೇಕು. ಗ್ರೀನ್ ಬಂದಾಗ್ಲೂ ಹೋಗ್ಬಾರ್ದು. ಗ್ರೀನ್ ಬಂದರೆ ವೆಹಿಕಲ್ಗೆ ಸಿಗ್ನಲ್ಲು, ಗ್ರೀನ್ ಬಂದರೆ ವೆಹಿಕಲ್ ಹೋಗಬೇಕು. ರೆಡ್ ಬಂದರೆ ವೆಹಿಕಲು ಸ್ಟಾಪ್ ಆಗಬೇಕು. ಬೇರೆ ರೂಟ್ ಕ್ಲಿಯರ್ ಇರ್ತದೆ, ಗ್ರೀನು ಅವು ಆ ವೆಹಿಕಲ್ ಹೋಗ್ತಾ ಇರ್ತದೆ. ಎಲ್ಲೋ ಬಂದರೆ ನಿಮಗೆ ಪ್ರಾವಿಷನ್ ಇರ್ತದೆ, ಹೋಗ್ಬೋದು. ಅದನ್ನು ಯಾವ ಕಡೆಯಿಂದ ವೆಹಿಕಲ್ ಬರ್ತದೆ, ಲೆಫ್ಟಾ ರೈಟಾ, ಅದು ನೋಡಿಕೊಂಡು ನೀವು ಮೂವ್ ಮಾಡಬೇಕು. ಒಂದು ಸೆಕೆಂಡು ನಿಧಾನಿಸ್ಬೇಕು, ದುಡುಕ್ಬಾರ್ದು. ಮತ್ತೆ ಈ SLC, PUC ಹುಡುಗರು ನಿಮಗೆ DL ಇಲ್ದಿರಾ ವಾಹನಗಳನ್ನು ಚಾಲನೆ ಮಾಡ್ತೀರಿ, ಹೆಲ್ಮೆಟ್ ಇಲ್ದಿರಾ ಚಾಲನೆ ಮಾಡ್ತೀರಿ. ನಿಮ್ಮ ತಂದೆ ತಾಯಿ ಅಣ್ಣ ತಮ್ಮಂದಿರಿಗೆ ಹೇಳಿ, ಹೆಲ್ಮೆಟ್ ಹಾಕ್ಕೊಳ್ಳಿ, DL ಇರಬೇಕು, ಇನ್ಸೂರೆನ್ಸ್ ಇರಬೇಕು. ನಾಳೆ ದಿವಸ ಏನೋ ಹೆಚ್ಚು ಕಡಿಮೆ ಆದರೆ ಕೇಸ್ ಮಾಡೋದಕ್ಕೆ ಇನ್ಸೂರೆನ್ಸ್ ಬಂದರೆ ನಿಮಗೆ ಅನುಕೂಲ ಆಗ್ತದೆ. ಅವೆಲ್ಲ ಏನಿಲ್ಲ ಅಂದರೆ ನಿಮ್ಗೆ ಏನು ಅನುಕೂಲ ಆಗೋದಿಲ್ಲ. ಏನು ಏನು ಅವೆಲ್ಲ ಏನಾದರೂ ಬಂಗೆ ಹಾಕು ಗಿಂಗೆ ಹಾಕು ಏನೇನೋ ಇರ್ತದೆ, ಅವೆಲ್ಲ ಯಾವುದು ಇದ್ಯಾವ್ದು ಪಾನ್ ಮಸಾಲ, ಪಾನ್ ಪರಾಕು, ಗುಟ್ಕಾ ಮಟ್ಕ ಎಲ್ಲ ಅದನ್ನೆಲ್ಲಾನು ತಿನ್ನಬಾರ್ದು ಅಂತ ನೀವು ಡೈರೆಕ್ಷನ್ ಮಾಡಬೇಕು. ಅದರಿಂದ ಕ್ಯಾನ್ಸರ್ ಬರ್ತದೆ. ನೀವು ಹೊರಟೋದ್ರೆ ನಮಗೆ ನೋಡ್ಕೊಳ್ಳೋರು ಯಾರು ಅನ್ನೋದು ನೀವು ಹೇಳ್ತಾ ಇರಬೇಕು. ಪದೇ ಪದೇ ಹೇಳ್ತಾ ಇದ್ರೆ ನಿಧಾನಕ್ಕಾದ್ರೂ ಅವರು ಕಂಟ್ರೋಲ್ ಮಾಡಿ, ಅವಾಯ್ಡ್ ಮಾಡಿ. ನಿಮಗೂ, ನಿಮ್ಮ ಕುಟುಂಬ, ನಿಮ್ಮ ಸ್ಕೂಲ್ಗೆ, ನಿಮಗೂ, ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ನೀವೆಲ್ಲಾನು ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮುಂದೆ ನೀವು ಮಿನಿಸ್ಟರ್ಗಳಾಗ್ತೀರಿ, ನಾವು ಒಳ್ಳೆ ಡಾಕ್ಟರ್ಸ್ ಆಗ್ತೀರಿ, IAS, IPS ಮಾಡಿಕೊಂಡು SP, DC, ಏನು ತಹಸೀಲ್ದಾರು, DYSP, ನಮಗೆ ಸಬ್ ಇನ್ಸ್ಪೆಕ್ಟರ್ಗಳು ಎಲ್ಲ ಆಗ್ತೀರಿ. ಎಲ್ಲರೂ ಆಗ್ಬೋದು, ಹೆಣ್ಮಕ್ಳು ಆಗ್ಬೋದು, ಗಂಡ್ಮಕ್ಳು ಆಗ್ಬೋದು, ಭೇದ ಭಾವ ಏನಿಲ್ಲ. ಈಗ 35% ಇದೆ ಹೆಣ್ಮಕ್ಳು, 50% ಮಾಡ್ತಾರೆ. ನೀವು ಎಲ್ಲದರಲ್ಲೂ ಬರ್ಬೋದು, ಪೈಲಟ್ಗಳಾಗ್ಬೋದು, ನೀವು ವಿಮಾನ ಓಡಿಸ್ಬೋದು, ಎಲ್ಲ ಮಾಡ್ಬೋದು ನೀವು. ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಇದೆಲ್ಲ ಮೈಂಡಲ್ಲಿ ಇಟ್ಕೊಂಡು ನೀವು ಒಳ್ಳೆ ಗುರಿ ಇಟ್ಕೊಂಡು ಒಳ್ಳೆ ಊಟ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಒಳ್ಳೆ ಎಜುಕೇಷನ್ ಮಾಡಬೇಕು. ನೀವು ಕೋಪಿಸ್ಕೊಳ್ಳೋದು ಮತ್ತು ಇದು ಮಾಡೋದು, ಊಟ ಮಾಡ್ದಿರ ಮಲಗೋದು, ಏನೋ ಅದು ಮಾಡೋದು, ಅವೆಲ್ಲ ಮಾಡಬಾರ್ದು. ಇಷ್ಟು ಹೇಳಿ ನನಗೆ ಇಷ್ಟು ಅವಕಾಶ ಮಾಡಿಕೊಟ್ಟ ಪ್ರಿನ್ಸಿಪಲ್ ಮೇಡಮ್ ಧನ್ಯವಾದಗಳು.
Happy to express my heartfelt thanks to our respected Sub Inspector of Both of them, they have come over here, they have come even in spite of their hectic schedule, and they were with us, and they have given you very much important information, which you all must be aware of it. And I do thank you, sir, for coming over here and helping our students and giving us some awareness about these important matters. So thank you, thank you so much, sir. Thank you, students.